ಸ್ಕೂಲು ಗಳಲ್ಲಿ ಸಾಮಾನ್ಯವಾಗಿ ಫ್ರೆಂಡ್ಸ್ ಗಳು ಡಲ್ ಆಗಿದ್ರೆ ಯಾಕೆ ಡಲ್ ಆಗಿದ್ಯಾ ಅಂತ ಕೇಳ್ತೀವಿ ಅವರು ನನ್ ಡಿಪ್ರೆಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ತಾರೆ ಹೊಸ್ದಾಗ ಮದ್ವೆ ಆಗಿರೋರು ಅಯ್ಯೋ ಮದ್ವೆ ಆಗಿ ನನ್ಗೆ ಡಿಪ್ರೆಷನ್ ಆಯ್ತು ಅಂತಾರೆ ಹಾಗೂ ಆಗಿದ್ರೆ ಯಾಕೆ ಮಂಕ ಆಗಿದ್ಯಾ ಅಂದ್ರೆ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ ಅಂತಾರೆ ಹೀಗೆ ಪ್ರತಿದಿನ ಡಿಪ್ರೆಷನ್ ಅನ್ನೋ ಬಳಕೆ ಹೆಚ್ಚು ಹೆಚ್ಚು ಬಳಕೆಯಲ್ಲಿದೆ ಆದ್ರೆ ಈ ರೀತಿ ತಾತ್ಕಾಲಿಕವಾಗಿ ಆಗುವಂತಹ ಬೇಸರ ದುಃಖ ಎಲ್ಲ ಡಿಪ್ರೆಷನ್ ಅಲ್ಲ ನಾನು ಇವತ್ ಡಿಪ್ರೆಷನ್ ಡಿಪ್ರೆಷನ್ಗೆ ಅಂದ್ರೆ ಮಾನಸಿಕ ಖಿನ್ನತೆಗೆ ಕಾರಣ ಏನು ಅದರ ಪರಿಣಾಮಗಳೇನು ಮತ್ತೆ ಪರಿಹಾರ ಏನು ಲಕ್ಷಣಗಳೇನು ಅನ್ನೋದನ್ನ ತಿಳ್ಸ್ಕೊಡ್ತೀನಿ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಇಂದ್ರಾಣಿ ದ್ರೋಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನು ಇವತ್ ನಿಮ್ಗೆ ಡಿಪ್ರೆಷನ್ ಅಂದ್ರೆ ಮಾನಸಿಕ ಖಿನ್ನತೆಯ ಲಕ್ಷಣಗಳು ಏನು ಅಂತ ತಿಳ್ಸ್ಕೊಡ್ತೀನಿ ಈಗ ಮಾನಸಿಕ ಖಿನ್ನತೆಯ ಲಕ್ಷಣಗಳೇನು ಅಂತ ತಿಳ್ಕೊಳೋಣ ಏನೋ ಬೇಸರ ದುಃಖ ನಿರುತ್ಸಾಹ ಉತ್ಸಾಹ ಇಲ್ದೆ ಇರೋದು ನಾವ್ ಹಿಂದೆ ಮಾಡ್ತಿದ್ದ ಕೆಲ್ಸದ ಬಗ್ಗೆ ಇರುವಂತ ಉತ್ಸಾಹ ಇವಾಗ ಇಲ್ಲದೆ ಇರೋಂಥದ್ದು ಮಹಿಳೆಯರಲ್ಲಿ ಅವ್ರ ಮನೆ ಕೆಲ್ಸದಲ್ಲಿ ಮತ್ತೆ ಅಡುಗೆ ಮಾಡದ್ಲೇ ಇರುವಂತಹ ಉತ್ಸಾಹ ಇಲ್ದೇ ಇರೋದು ಮಕ್ಕಳಿಗೆ ಓದಿನಲ್ಲಿ ಚಟುವಟಿಕೆಯಲ್ಲಿ ಇದ್ದಂತಹ ಉತ್ಸಾಹ ಇಲ್ದೇ ಇರೋವಂಥದ್ದು ಪುರುಷರಿಗೆ ವ್ಯಾವಹಾರಿಕವಾಗಿ ಇದ್ದಂತಹ ಒಂದು ಅಹ್ ಗಮನ ಇವ್ ಇವಾಗ ಇಲ್ಲದೆ ಇರುವಂತದ್ದು ಹಾಗು ಯಾವುದೇ ಚಟುವಟಿಕೆ ಯಾವ ಯಾವ್ದೇ ಸಂತೋಷ ಕೊಡುವಂತ ಸಂದರ್ಭಗಳಲ್ಲೂ ನಾವು ಸಂತೋಷವಾಗಿ ಇಲ್ದೇ ನಿರಾಶಾ ಸ್ಥಿತಿ ನಾನು ನಿಷ್ಪ್ರಯೋಜಕ ಬೇರೆಯವ್ರಿಗಿಂತ ನಾನು ಕೀಳು ಅನ್ನೋ ಭಾವನೆ ಇರುವಂತದ್ದು ಹಾಗು ಹಸಿವು ಹಸಿವು ಇಲ್ಲದೆ ಇರುವಂಥದ್ದು ಆಹಾರ ರುಚಿಸ್ತಾ ಇರುವಂತದ್ದು ಮತ್ತೆ ನಿದ್ರಾಹೀನತೆ ಮಲಬದ್ಧತೆ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಇಲ್ಲದೆ ಇರುವಂಥದ್ದು ಹಾಗೂ ಯಾವುದೇ ತೀವ್ರ ತರವಾದ ದೈಹಿಕ ನ್ಯೂನತೆ ಇಲ್ಲದೆ ಹೋದ್ರು ಮೈಕೈ ನೋವು ಸುಸ್ತು ಆಯಾಸ ತಲೆನೋವು ಕಿವಿಲಿ ಗುಯಿಗುಟ್ಟೋ ಶಬ್ದ ಬರುವಂತದ್ದು ಮರೆವು ಯಾವುದೇ ವಿಚಾರಗಳ ಬಗ್ಗೆ ನಾವು ಸೂಕ್ತವಾದ ನಿರ್ಧಾರನ ತಗೊಳಕ್ ಆಗದೆ ಇರುವಂತದ್ದು ಹಾಗೂ ಹ್ಮ ಆತ್ಮಹತ್ಯೆ ಬಗ್ಗೆ ಆಲೋಚನೆ ಮಾಡುವಂಥದ್ದು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಅನ್ಸೋದು ಇದೆಲ್ಲ ಸಹ ಖಿನ್ನತೆಯ ಸಾಮಾನ್ಯ ಲಕ್ಷಣಗಳಾಗಿದೆ ಈಗ ಮಾನಸಿಕ ಖಿನ್ನತೆ ಅಂದ್ರೆ ಏನು ಅಂತ ಯಾವುದೇ ವ್ಯಕ್ತಿಯ ಆಲೋಚನೆ ನಡವಳಿಕೆ ಭಾವನೆ ಹಾಗೂ ಸಂತೋಷ ಇದನ್ನ ಅನ್ಭೋಸಕ್ ಸಾಮಾನ್ಯ ವ್ಯಕ್ತಿಯಂತೆ ಅನ್ಭೋಸಕ್ಕೆ ಮತ್ತೆ ವ್ಯಕ್ತಪಡಿಸಕ್ಕೆ ಆಗ್ತಾ ಇರುವಂತಹ ಮನಸ್ಥಿತಿನ ಮಾನಸಿಕ ಖಿನ್ನತೆ ಅಂತ ಕರಿತೀವಿ ಪ್ರಪಂಚದಲ್ಲಿ ಖಿನ್ನತೆ ಎಂಟರಷ್ಟು ಪುರುಷರಲ್ಲಿ ಹಾಗೂ ಹನ್ನೆರಡರಷ್ಟು ಮಹಿಳೆಯರಲ್ಲಿ ಮತ್ತು ಎಪ್ಪತ್ತೈದು ವರ್ಷ ಮೇಲೆ ಐವತ್ತರಷ್ಟು ಜನರಲ್ಲಿ ಖಿನ್ನತೆನ ನಾವು ಕಾಣ್ತೀವಿ ಯಾರಲ್ಲಿ ಖಿನ್ನತೆ ಹೆಚ್ಚು ಅಂದ್ರೆ ಮಹಿಳೆಯರಲ್ಲಿ ಹಾಗೂ ತಮ್ಮ ಆಪ್ತಿಯಷ್ಟರನ್ನ ಕಳ್ಕೊಂಡಿರೋರಲ್ಲಿ ಇಳಿ ವಯಸ್ಸಿನವರಲ್ಲಿ ಹದಿಹರೆಯದವರಲ್ಲಿ ಹಾಗೂ ಪರಸ್ಥಳದಲ್ಲಿ ಹೊರ ದೇಶಗಳಲ್ಲಿ ಹೊರ ರಾಜ್ಯಗಳಲ್ಲಿ ಜೀವಿಸ್ತಾ ಇರೋರಲ್ಲಿ ನಿರುದ್ಯೋಗಿಗಳಲ್ಲಿ ಹಾಗೂ ಕೆಲಸವನ್ನ ಕಳ್ಕೊಂಡವರಲ್ಲಿ ಮತ್ತೆ ಕಷ್ಟ ನಷ್ಟ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಸ್ ಆದವರು ಲವ್ ಫೇಲ್ಯೂರ್ ಆದವರು ಡೈವರ್ಸ್ ಆದವರು ಗಂಡ ಹೆಂಡತಿ ಜಗಳ ಆದವರು ಹಾಗೂ ತುಮ್ ಆಪ್ತಷ್ಟರನ್ನ ಕಳ್ಕೊಂಡವರು ಅವರಿಂದ ತಿರಸ್ಕೃತ ಆದಂತವ್ರು ಬಂದಿಖಾನೆ ಮತ್ತು ಅನಾಥಾಶ್ರಮಗಳಲ್ಲಿ ವಾಸ ಮಾಡ್ತಾ ಇರುವಂತ ಅವರು ಹಾಗೂ ದೀರ್ಘಕಾಲ ಗರ್ಭ ನಿರೋಧಕ ಮಾತ್ರೆಗಳನ್ನ ಸೇವಿಸ್ತಾ ಇರುವಂತವ್ರು ಅಂಗವೈಕಲ್ಯ ಇರುವಂತವ್ರು ಥೈರಾಕ್ಸಿನ್ ಹಾರ್ಮೋನು ಕಡಿಮೆ ಇರುವಂತವ್ರು ಅತ್ಯಾಚಾರ ಅನಾಚಾರಕ್ಕೆ ಒಳಗಾಗಿರುವಂಥವ್ರು ಹಾಗೂ ಪ್ರಕೃತಿ ವಿಕೋಪದಲ್ಲಿ ತನ್ನವ್ರನ್ನ ತಮ್ಮ ಆಪ್ತರನ್ನ ಕುಟುಂಬದವ್ರನ್ನ ಕಳ್ಕೊಂಡಿರೋರು ಇವರೆಲ್ಲ ಸಹ ಮಾನಸಿಕ ಖಿನ್ನತೆಗೆ ಒಳಗಾಗಿರ್ತಾರೆ ಈಗ ಮಾನಸಿಕ ಖಿನ್ನತೆಯಲ್ಲಿ ಎಷ್ಟು ವಿಧಗಳಿದೆ ಅಂದ್ರೆ ಮಾನಸಿಕ ಖಿನ್ನತೆಯಲ್ಲಿ ಮೂರು ವಿಧಗಳಿದೆ ಮೊದ್ಲು ಹೊರಜನ್ಮ ಖಿನ್ನತೆ ಎರಡನೇದು ಒಳಜನ್ಮ ಜನ್ಮ ಖಿನ್ನತೆ ಮೂರನೇದು ಮುಖವಾಡ ಧರಿಸಿದ ಖಿನ್ನತೆ ಮಾಸ್ಕ್ ಡಿಪ್ರೆಷನ್ ಮೊದ್ಲು ನಾವು ಹೊರಜನ್ಮ ಖಿನ್ನತೆ ಬಗ್ಗೆ ತಿಳ್ಕೊಳ್ಳೋಣ ಯಾವುದೇ ನಕಾರಾತ್ಮಕವಾದ ಸಂದರ್ಭ ಘಟನೆ ನ ಅನುಭವಿಸಿ ಅದರಿಂದ ಉಂಟಾಗುವಂತಹ ನಾವು ಡಿಪ್ರೆಷನ್ಮಖನತೆ ಅಂತ ಕರಿತೀವಿ ಅಂದ್ರೆ ನಮ್ಮ ಉದ್ಯೋಗ ಮಾಡೋ ಸ್ಥಳದಲ್ಲಿ ನಮ್ಗಾಗ ಅವಮಾನ ಸೋಲು ಕಷ್ಟ ನಷ್ಟ ಉದ್ಯೋಗದಲ್ಲಿ ಬಡ್ತಿ ಸಿಗದೆ ಇರುವಂತದ್ದು ಸೂಕ್ತ ಸ್ಥಾನಮಾನ ಸಿಗದೆ ಇರುವಂಥದ್ದು ಹಾಗೂ ನಮ್ಗೆ ವರ್ಗಾವಣೆ ಆಗದೆ ಇರುವಂಥದ್ದು ಮತ್ತೆ ಅವಮಾನ ಆಗುವಂಥದ್ದು ಸೋಲು ಆಗುವಂಥದ್ದು ಮತ್ತೆ ರೋಗ ರುಜಿನಗಳು ಬರುವಂತದ್ದು ಇಂಥದನೆಲ್ಲ ನಾವು ಹೊರಗಡೆ ಔಟರ್ ಡಿಪ್ರೆಷನ್ ಅಂತ ಹೊರಗಡೆ ಆಗುವಂಥ ಖಿನ್ನತೆ ಇದನ್ನ ಜನ್ಮ ಖಿನ್ನತೆ ಅಂತ ಕರಿತೀವಿ ಇನ್ನು ಒಳಜನ್ಮ ಖಿನ್ನತೆ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ ಒಬ್ಬ ವ್ಯಕ್ತಿ ಕೌಟುಂಬಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಚೆನ್ನಾಗಿದ್ರೂ ಕೂಡ ಖಿನ್ನತೆಯಿಂದ ಬಳಲ್ತಾ ಇರೋದನ್ನ ನಾವು ಜನ್ಮ ಖಿನ್ನತೆ ಅಂತ ಕರಿತೀವಿ ಇದು ಹಾರ್ಮೋನ್ಗಳ ವ್ಯತ್ಯಾಸದಿಂದ ಆಗುವಂಥದ್ದು ಈ ಗೆ ಒಳಗಾಗಿರುವ ವ್ಯಕ್ತಿ ಹೇಗಿರ್ತಾನಪ್ಪ ಅಂದ್ರೆ ಸಾಮಾಜಿಕವಾಗಿ ಯಾರ ಜೊತೆನೂ ಸೇರದೇ ಇರುವಂಥದ್ದು ಕುಟುಂಬದವ್ರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರದೇ ಇರುವಂಥದ್ದು ಊಟ ಸರಿಯಾಗಿ ಮಾಡದೇ ಇರುವಂಥದ್ದು ಮಧ್ಯರಾತ್ರಿ ಬೆಳಿಗ್ಗೆನೆ ಬೇಗ ಎಚ್ಚರ ಆಗುವಂಥದ್ದು ಶರೀರ ತೂಕ ಕಡಿಮೆ ಆಗುವಂಥದ್ದು ಹಾಗು ತನ್ನಂತಾನೆ ಆ ನಿಂದನೆ ಮಾಡ್ಕೊಳ್ಳುವಂಥದ್ದು ಅಪಪ್ರಚಾರ ಮಾಡ್ಕೊಳ್ಳುವಂಥದ್ದು ಹಾಗೂ ನಾನು ಬೇರೆಯವ್ರಿಗೆ ಹೊರೆಯಾಗಿದ್ದೀನಿ ಅಂತ ಅನ್ಕೊಳ್ಳುವಂಥದ್ದು ಹಾಗೂ ಆತ್ಮಹತ್ಯೆ ಆಲೋಚನೆ ಮಾಡೋದು ಆತ್ಮಹತ್ಯೆಗೆ ಪ್ರಯತ್ನ ಪಡೋದು ಇದೆಲ್ಲಾನು ಕೂಡ ಒಳ ಜನ್ಮ ಖಿನ್ನತೆ ಲಕ್ಷಣಗಳಾಗಿರುತ್ತೆ ಇನ್ನು ಮುಖವಾಡ ಧರಿಸಿದ ಖಿನ್ನತೆ ಅಂದರೆ ಏನು ಅಂದ್ರೆ ಮೇಲೆ ಎಳಿದ ಎಲ್ಲಾ ಖಿನ್ನತೆಯ ಲಕ್ಷಣಗಳು ಒಬ್ಬ ವ್ಯಕ್ತಿಯಲ್ಲಿದ್ದರೂ ಅವನು ನನ್ನ ಖಿನ್ನತೆಗೆ ಒಳಗಾಗಿದ್ದೀನಿ ಅನ್ನೋದನ್ನ ಒಪ್ಗೊಳ್ಳದೆ ಇರುವಂತಹ ಲಕ್ಷಣ ನಾವು ಮುಖವಾಡ ಧರಿಸಿದ ಮಾನಸಿಕ ಖಿನ್ನತೆ ಅಂತ ಕರಿತೀವಿ ಇನ್ನು ಮೇಲೆ ಹೇಳಿದ ಕಾರಣಗಳನ್ನ ಬಿಟ್ಟು ಇನ್ನು ಬೇರೆ ಇನ್ಯಾವ ಕಾರಣಗಳಿಗೋಸ್ಕರ ಮಾನಸಿಕ ಖಿನ್ನತೆ ನಮಗೆ ಬರುತ್ತೆ ಅನ್ನೋದಾದ್ರೆ ನಮ್ಮ ದೇಹದಲ್ಲಿ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಸೆರಟೋನಿನ್ ಡೊಪಮನ್ ಇನ್ನು ಮತ್ತೆ ಥೈರಾಕ್ಸಿನ್ ಪ್ರಮಾಣ ಕುಗ್ಗುವುದು ಮತ್ತೆ ಪಾರ್ಕಿನ್ಸನ್ ಕಾಯಿಲೆಯಿಂದ ಆಮೇಲೆ ಹೆಚ್ಚು ದಿನಗಳ ಕಾಲ ಗರ್ಭ ನಿರೋಧಕ ಮಾತ್ರೆನ ಸೇವಿಸೋದು ಮತ್ತೆ ಹೆಚ್ಚು ದಿನಗಳ ಕಾಲ ಸ್ಟೀರಾಯ್ಡ್ ಸೇವನೆಯಿಂದ ಬಿ ಪಿ ಹೆಚ್ಚು ಮಾತ್ರೆಗಳನ್ನ ಸೇವಿಸೋದ್ರಿಂದ ಮತ್ತೆ ವಿಶಾಲ ಶನಿ ಅಂದರೆ ಆಂಟಿಬಯೋಟಿಕ್ಸ್ ಗಳನ್ನ ಹೆಚ್ಚು ದಿನ ನಾವು ಸೇವನೆ ಮಾಡೋದ್ರಿಂದ ಮಾನಸಿಕ ಖಿನ್ನತೆ ಬರುತ್ತೆ ಇದಕ್ಕೆಲ್ಲ ಸೂಕ್ತವಾಗಿ ವೈದ್ಯರ ಸಲಹೆ ಪಡ್ಕೊಂಡು ನ ತಗೊಂಡ್ರೆ ಮಾನಸಿಕ ಖಿನ್ನತೆ ಕಾಯ್ದೆಯಿಂದ ಹೊರಗಡೆ ಬರ್ಬೋದು ಇನ್ನು ಮಾನಸಿಕ ಖಿನ್ನತೆನ ತಡೆಗಟ್ಟಕ್ಕೆ ಯಾವ್ಯಾವ ಆಹಾರಗಳನ್ನ ಸೇವಿಸ್ಬೇಕಪ್ಪ ಅಂದ್ರೆ ಮೊದಲು ಹಸಿರು ತರಕಾರಿಗಳು ಸ್ಪಿನಕ್ ಅಂದರೆ ಪಾಲಕ್ ಸೊಪ್ಪು ಕಾಲೆ ಇದರಲ್ಲಿ ವಿಟಮಿನ್ ಬಿ ಮತ್ತು ಫೊಲೇಟ್ ಇರುತ್ತೆ ಇದು ಮೆಗ್ನೀಷಿಯಮ್ ಇರುತ್ತೆ ಇದು ಡಿಪ್ರೆಷನ್ನ ಕಡಿಮೆ ಮಾಡುತ್ತೆ ಮತ್ತು ಬೆರೀಸು ರಸ್ಬೆರಿ ಬ್ಲೂಬೆರಿ ಬ್ಲ್ಯಾಕ್ಬೆರಿ ಸ್ಟ್ರಾಬೆರಿ ಇದು ಬಾಡಿ ಸೆಲ್ಸ್ ಡ್ಯಾಮೇಜ್ ಆಗೋದನ್ನ ತಡೆಗಟ್ಟುತ್ತೆ ಮತ್ತು ಟರ್ಕಿ ಇದರಲ್ಲಿ ಟ್ರಿಪ್ಟಾಪ್ಯಾನ್ ಇರುತ್ತೆ ಆ್ಯಂಡ್ ಅಮಿನೋ ಆ್ಯಸಿಡ್ ಇರುತ್ತೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ಇದು ಕೂಡ ಬ್ರೈನ್ನ ಮೂಡನ್ನ ಎನ್ಹ್ಯಾನ್ಸ್ ಮಾಡುತ್ತೆ ಕ್ಯಾರೆಟ್ ಇದರಲ್ಲಿ ವಿಟಮಿನ್ ಕೆ ಇರುತ್ತೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ಇದು ಕೂಡ ಆಂಗ್ಸೈಟಿನ ಕಡಿಮೆ ಮಾಡಿ ಡಿಪ್ರೆಷನ್ನ ತಡೆಗಟ್ಟುತ್ತೆ ಅವಕಾಡೊ ಇದರಲ್ಲಿ ಫೋಲೆಟು ಮತ್ತೆ ವಿಟಮಿನ್ ಬಿ ಸೆಲಿಯಮು ಇದೆಲ್ಲ ರಿಚ್ ಆಗಿರುತ್ತೆ ಮತ್ತೆ ಮಶ್ರೂಮು ನ್ಯೂಟ್ರಿಯೆಂಟ್ಸ್ ಇರುತ್ತೆ ಇದರಲ್ಲಿ ಮತ್ತೆ ಜಿಂಕ್ ಇರುತ್ತೆ ಮೆಗ್ನೀಷಿಯಮ್ ಇರುತ್ತೆ ಇದು ಕೂಡ ಮೆದುಳಿನ ಒಂದು ಕಾರ್ಯಕ್ಷಮತೆಯನ್ನು ಹೆಚ್ಚುತ್ತೆ ಟೊಮ್ಯಾಟೊಸು ಇದರಲ್ಲಿ ಸಹ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ ಜಿಂಕ್ ಇರುತ್ತೆ ವಿಟಮಿನ್ ಬಿ ಸಿಕ್ಸ್ ಇರುತ್ತೆ ಇದ್ರೂ ಕೂಡ ನ ಎನ್ಹ್ಯಾನ್ಸ್ ಮಾಡುತ್ತೆ ನೆಕ್ಸ್ಟು ಬ್ರೆಝಿಲ್ ನಟ್ಸು ವಾಲ್ನಟ್ಸು ಮಿಲ್ಕು ಕಾಫಿ ಸಾಲ್ಮನ್ ಫಿಶ್ ಸೆಲ್ ಫಿಶು ಇದನ್ನೆಲ್ಲ ಸೇವಿಸಬೇಕು ಮತ್ತೆ ಬಾಡಿನ ಹೈಡ್ರೇಟ್ ಆಗಿ ಇಟ್ಕೋಬೇಕು ಅಂದರೆ ಅರ್ಧ ಗಂಟೆಗೊಮ್ಮೆ ಐವತ್ತು ಎಮ್ ಎಲ್ನಿಂದ ಹಂಡ್ರೆಡ್ ಎಮ್ ಎಲ್ ನೀರನ್ನ ಕುಡಿತಾ ಇರಬೇಕು ದ್ರವ ಪದಾರ್ಥಗಳನ್ನ ಸೇವಿಸ್ತಾ ಇರಬೇಕು ಇದು ಡಿಪ್ರೆಷನ್ನ ಆದಷ್ಟು ಮಟ್ಟಿಗೆ ಕಡಿಮೆ ಮಾಡುತ್ತೆ ಇನ್ನು ಯಾವ್ಯಾವ ಆಹಾರಗಳನ್ನ ನಾವು ಸೇವಿಸಬಾರ್ದು ಅಂತ ತಿಳ್ಕೊಳ್ಳೋದಾದ್ರೆ ನಾವು ಆದಷ್ಟು ಅವಾಯ್ಡ್ ಇನ್ನು ಮಾನಸಿಕ ಖಿನ್ನತೆ ತಡೆಗಟ್ಟಕ್ಕೆ ಯಾವ್ಯಾವ ಎಕ್ಸರ್ಸೈಜ್ನ ಮಾಡ್ಬೇಕಾ ಅಂತ ಅಂದ್ರೆ ರನ್ನಿಂಗ್ ಮಾಡುವಂಥದ್ದು ಜಾಗಿಂಗ್ ಮಾಡುವಂಥದ್ದು ವೇಟ್ ಲಿಫ್ಟಿಂಗ್ ಮಾಡುವಂಥದ್ದು ವಾಕಿಂಗ್ ಮಾಡುವಂಥದ್ದು ನಾವು ವಾಕಿಂಗ್ ಮಾಡುವಾಗ ನಮ್ಮ ಮನ್ಸನ್ನ ಏಕಾಗ್ರತೆಯಲ್ಲಿ ಇಟ್ಕೋಬೇಕು ಅಂದ್ರೆ ನಾವು ನಡೆಯೋ ಹೆಜ್ಜೆನ ಏಣಿಸ್ಕೊತಾ ಹೋಗೋದು ಮತ್ತೆ ಸನ್ಲೈಟ್ ಅಂದ್ರೆ ಸೂರ್ಯನ ಕಿರಣಗಳಿಗೆ ನಮ್ ದೇಹನ ಒಡ್ಡುವಂಥದ್ದು ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಗ್ರೂಪ್ ಲಾಫಿಂಗ್ ಮಾಡುವಂಥದ್ದು ಮತ್ತೆ ಮೈಂಡ್ ಗೇಮು ಹ್ಮ್ ಚೆಸ್ಸು ಕ್ಯಾರಮು ಇದನ್ನೆಲ್ಲ ನಾವು ಮನೆ ಒಳಗಡೆನೆ ನಮ್ ಮನ್ಸನ್ನ ಏಕಾಗ್ರತೆಯಲ್ಲಿ ಇಟ್ಕೊಳಕೆ ಈ ಗೇಮ್ಗಳನ್ನೆಲ್ಲ ಆಡ್ಬೇಕಾಗುತ್ತೆ ಇನ್ನು ಮಾನಸಿಕ ಖಿನ್ನತೆಯನ್ನ ತಡೆಗಟ್ಟುವಲ್ಲಿ ಯೋಗಾಸನದ ಪಾತ್ರ ಅಂದ್ರೆ ಯೋಗಾಸನದಲ್ಲಿ ಎರಡು ವಿಧ ಇದೆ ಒಂದು ಮಾನಸಿಕ ಯೋಗಾಸನ ಮತ್ತೆ ದೈಹಿಕ ಯೋಗಾಸನ ಮಾನಸಿಕ ಯೋಗಾಸನ ಅಂದ್ರೆ ನಮ್ಮ ಮೈಂಡ್ ನ ಏಕಾಗ್ರತೆಯಿಂದ ಇಟ್ಕೊಳೋಂಥದ್ದು ಖುಷಿಯಾಗಿ ಲವಲವಿಕೆಯಿಂದ ಇಟ್ಕೊಳೋ ಮತ್ತೆ ದೈಹಿಕ ಯೋಗಾಸನ ಅಂದ್ರೆ ದೇಹವನ್ನು ದಂಡಿಸೋದು ಮತ್ತೆ ಚಟುವಟಿಕೆಯಿಂದ ಇಟ್ಕೊಳಕ್ಕೆ ಕೆಲವು ಆಸನಗಳಿದೆ ಆಸನಗಳನ್ನ ನಾನ್ ನಿಮ್ಗೆ ಹೇಳ್ಕೊಡ್ತೀನಿ ಆಸನಗಳನ್ನ ನೀವು ಮಾಡ್ಕೋಬಹುದು ಬದ್ಧ ಕೋನಾಸನ ಉತ್ತಿತ ತ್ರಿಕೋನಾಸನ ಸೇತು ಬಂದ ಸರ್ವಾಂಗಾಸನ ಅರ್ಧ ಚಂದ್ರಾಸನ ವಿಪರೀತ ಕರ್ಣಿ ಬಾಲಾಸನ ಪಶ್ಚಿಮೋತ್ತಾಸನ ಬಿಟಿಲಾಸನ ಮಾರ್ಜಾಲಾಸನ ಉತ್ತನಾಸನ ಮರ್ತ್ಯಾಸನ ದಂಡಾಸನ ಊರ್ಧ್ವಹಸ್ತಾಸನ ವೃಕ್ಷಾಸನ ಅರ್ಧ ಮಯೂರಾಸನ ಶವಾಸನ ಇವತ್ತು ನಿಮ್ಗೆ ನಾನು ಮಾನಸಿಕ ಖಿನ್ನತೆ ಅಂದ್ರೆ ಏನು ಅದರಲ್ಲಿ ಎಷ್ಟು ವಿಧ ಲಕ್ಷಣಗಳೇನು ಅದಕ್ಕೆ ಕಾರಣ ಏನು ಮಾನಸಿಕ ಖಿನ್ನತೆನ ತಡೆಗಟ್ಟಕ್ಕೆ ಯಾವ್ಯಾವ ಆಹಾರನ ಸೇವಿಸ್ಬೇಕು ಯಾವ್ಯಾವ ಆಹಾರನ ಸೇವಿಸ್ಬಾರ್ದು ಹಾಗು ಯಾವ್ಯಾವ ನ ಮಾಡ್ಬೇಕು ಯಾವ್ಯಾವ ಯೋಗಾಸನಗಳನ್ನ ಮಾಡ್ಬೇಕು ಅಂತ ತಿಳ್ಸ್ಕೊಟ್ಟಿದೀನಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ ಥ್ಯಾಂಕ್ ಯು